ರಾಜ್ಯದ ಪೌರಕಾರ್ಮಿಕರ ಬಹುದಿನದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಪೌರಕಾರ್ಮಿಕರು ಕೆಲಸಕ್ಕೆ ವಿರಾಮ ಘೋಷಿಸಿ ನಡೆಸುತ್ತಿರುವ ಪ್ರತಿಭಟನೆಗೆ ಪುರಸಭೆ ಅಧ್ಯಕ್ಷರು, ಸದಸ್ಯರು ಬೆಂಬಲ ಸೂಚಿಸಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು. ಪಾಂಡವಪುರ ಪಟ್ಟಣದ ಪುರಸಭೆ ಆವರಣದಲ್ಲಿ ಜಮಾವಣೆಗೊಂಡ ಪೌರಕಾರ್ಮಿಕರು ಪೌರಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ ಎಂಬ ಘೋಷಣೆಗಳನ್ನು ಕೂಗಿದರು. ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಜ್ಯೋತಿ ಸಂಜೀವಿನಿ, ಕೆಜಿಐಡಿ ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುವ ವಿವಿಧ ಸೌಲಭ್ಯಗಳನ್ನು ಪೌರಕಾರ್ಮಿಕರಿಗೂ ನೀಡಬೇಕು. ಹೊರಗುತ್ತಿಗೆಯಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಚಾಲಕರು, loaders, cleaners, gardener, sanitary supervisor, U G D ಸಹಾಯಕರನ್ನೊಳಗೊಂಡಂತೆ ಎಲ್ಲ ನೌಕರರನ್ನು ನೇರ ಪಾವತಿಗೆ ಒಳಪಡಿಸಬೇಕು ಎಂದು ಆಗ್ರಹಿಸಿದರು. ಸಮಾನ ಕೆಲಸಕ್ಕೆ ಸಮಾನ ವೇತನ, ನೌಕರರನ್ನು ಕಾಯಂ ಮಾಡುವುದು, ಎಲ್ಲ ನೌಕರರಿಗೆ ಎಸ್ಎಫ್ಸಿ ಮುಕ್ತ ನಿಧಿಯಿಂದ ವೇತನ ನೀಡಬೇಕು ಎಂದು ಪ್ರತಿಭಟನಾ ನಿರತರು ಸರ್ಕಾರವನ್ನು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಪುರಸಭೆ ಅಧ್ಯಕ್ಷೆ ಜ್ಯೋತಿಲಕ್ಷ್ಮಿ ಬಿವೈ ಬಾಬು, ಉಪಾಧ್ಯಕ್ಷ ಎಲ್ ಅಶೋಕ್, ಸದಸ್ಯರಾದ ಹಾರೋಹಳ್ಳಿ ಲಕ್ಷ್ಮೇಗೌಡರು, ಚಂದ್ರು, ಶಿವಕುಮಾರ್, ಪಾರ್ಥಸಾರಥಿ, ಇಮ್ರಾನ್ ಶರೀಫ್, ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷ ಈಶ್ವರ್, ಪೌರ ಕಾರ್ಮಿಕರಾದ ಗಣೇಶ್, ಮಧು, ಶಿವರಾಜು, ನಾರಾಯಣಪ್ಪ, ಸಂತೋಷ್, ಆರೋಗ್ಯ ಅಧಿಕಾರಿ ಧನಲಕ್ಷ್ಮಿ, ಭಾನುಮತಿ, ಇಂದ್ರಮ್ಮ, ಶ್ರೀನಿವಾಸ್, ಡಿ ರಂಗ, ರಮೇಶ್, ಚಂದ್ರ, ರವಿ, ಮಣಿಪ್ರಸಾದ್ ಇತರರಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಈಡೇರಲೇಬೇಕು, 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 ಈಡೇರಲೇಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ.
ಸರ್, ಇದು ಒಂದು ಹೋರಾಟ ನಮ್ಮ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದಿಂದ ಇಡೀ ರಾಜ್ಯಾದ್ಯಂತ ನಾವು ಈ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಈ ಇದು ಹೋರಾಟ ಮಾಡೋಕ್ಕೂ ಮುಂಚೆ ಇಲ್ಲೇ ನಮ್ಮ ಶಾಸಕರ ಗಮನಕ್ಕೆ ಹಾಗೂ ಆ, ನಮ್ಮ ಆ, ಮುಖ್ಯ ಅಧಿಕಾರಿಗಳ ಗಮನಕ್ಕೆ, ಎಲ್ಲ ಅಧ್ಯಕ್ಷರ ಗಮನಕ್ಕೆ ತಂದು ಈ ಒಂದು ಆ, ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಪೌರ ನೌಕರರ ಸಂಘದ ಪ್ರಮುಖ ಬೇಡಿಕೆಗಳು ಅಂದ್ರೆ, ನಮ್ಮನ್ನ ಸರ್ಕಾರಿ ನೌಕರರಾಗಿ ಪರಿಗಣಿಸಬೇಕು, ನಮಗೂ ಕೆ ಜಿ ಐ ಡಿ, ಆಮೇಲೆ ಮತ್ತೆ ಆರೋಗ್ಯ ಸಂಜೀವಿನಿಯನ್ನ ನಮಗೂ ಮಾಡ್ಕೊಡ್ಬೇಕು. ಹಾಗೆ ನಮ್ಮ ಗ- ಸ್ಥಳೀಯ ಸಂಸ್ಥೆಗಳಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿರುವಂತಹ ವಾಹನ ಚಾಲಕರು, ಲೋಡರ್ಸು, ಕ್ಲೀನರ್ಸು ಎಲ್ಲರನ್ನು ನೇರ ಪಾವತಿಗೆ ಒಳಪಡಿಸಬೇಕು. ಹಾಗೆ ದಿನಗೂಲಿ ಕ್ಷೇಮಾಭಿವೃದ್ಧಿ ಕೆಲ ಸಮಾನ ಕೆಲಸಕ್ಕೆ ಸಮಾನ ವೇತನ ಪಡೆಯುತ್ತಿರುವಂತಹ ನೌಕರರನ್ನು ಸಹ ಕಾಯಂ ಮಾಡ್ಬೇಕಂತ ಹೇಳಿ ಪ್ರಮುಖ ಬೇಡಿಕೆಗಳನ್ನ ಇಟ್ಕೊಂಡು ಈ ಒಂದು ಹೋರಾಟನ ಮಾಡ್ತಾ ಇದ್ದೀವಿ ಸರ್. ಬೇಡಿ ಸರ್ಕಾರ ಕೂಡಲೇ ಈ ಒಂದು ಹೋರಾಟಕ್ಕೆ ಸ್ಪಂದಿಸಬೇಕಂತ ನಾವು ಕೇಳ್ಕೊತಾ ಇದೀವಿ ಸರ್. ಹೌದು ಸರ್, ಬರ್ತೀನಿ ಅಂತ ಹೇಳಿದ್ರು ಸರ್, ಭರವಸೆ ಕೊಟ್ಟರು. ಮಾತಾಡ್ತೀನಿ ನಿಮ್ಮ ಪರ ಧ್ವನಿ ಎತ್ತೀನಿ ಅಂತ ಹೇಳಿದ್ದಾರೆ ಸರ್, ಧ್ವನಿ ಮಾಡ್ತೀನಿ.
ನನ್ನ ಹೆಸರು ಪಾರ್ಥಸಾರಥಿ ಅಂತ, ಕರ್ನಾಟಕ ರಾಜ್ಯ ರೈತ ಸಂಘದ ಒಬ್ಬ ಸದಸ್ಯನಾಗಿದ್ದೀನಿ. ಇವತ್ತು ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದಿಂದ ಏನು ಸ್ಟ್ರೈಕ್ ನಡೀತಿದೆ, ಆ ಸ್ಟ್ರೈಕ್ಗೆ ನನ್ನ ಬೆಂಬಲ ಇದೆ. ಏನಪ್ಪ ಅಂತ ಅಂದರೆ ಸಖತ್ತು ಮನನೊಂದು ಮಾತಾಡ್ತಾ ಇದ್ದೀನಿ. ಪೌರ ಕಾರ್ಮಿಕರು ಅಂದರೆ ನಾವು ಯಾವ ರೀತಿಯಿಂದ ಅಂದರೆ ಇವತ್ತು ನಾವು ಪೌರ ಕಾರ್ಮಿಕರನ್ನ ಕಾಲು ಕಸದ ರೀತಿ ಮಾಡ್ಕೊಂಡಿದ್ದೀವಿ. ದೇಶಕ್ಕೆ ಬೆನ್ನೆಲುಬು ರೈತ ಮತ್ತು ಯೋಧ ಎಷ್ಟು ಮುಖ್ಯ, ಅದೇ ಥರ ಒಬ್ಬ ಪೌರ ಕಾರ್ಮಿಕ ನಗರಕ್ಕೆ ಅಷ್ಟೇ ಮುಖ್ಯ. ಬೆಳಗ್ಗೆ ಎದ್ದು ಬೆಳಗ್ಗೆ ನಾವು ಎದ್ದೇಳೋಕ್ಕಿಂತ ಮುಂಚೆ ನಮ್ಮ ಮನೆ ಬಾಗಿಲುಗಳನ್ನ ಸ್ವಚ್ಛಗೊಳಿಸೋಂಥ ಕೆಲಸ ಮಾಡೋದು ಅಂತ ಅಂದರೆ ಒಬ್ಬ ಪೌರ ಕಾರ್ಮಿಕ. ಮಳೆ, ಗುಡುಲು, ಸಿಡಿಲು ಏನೇ ಇರಲಿ, ಮನೆ ಕುಟುಂಬ ಎಲ್ಲ ಹೊರ್ತಪಡಿಸಿ ಅವನು ಅವ್ನ ಕಾಯಕವೇ ಕೈಲಾಸ ಅಂತ ಬಂದು ಅವ್ನ ಕೆಲಸ ನಿರ್ವಹಿಸ್ತಾನೆ. ಅಂಥ ಕೆಲಸ ನಿರ್ವಹಿಸೋರ್ನ ನಾವು ಇವತ್ತು ತುಂಬ ಕಡೆ ಕಾಣ್ತಾ ಇರೋದು ನಮ್ಮ ರಾಜ್ಯ ಸರ್ಕಾರ. ತುಂಬ ದುಃಖ, ತುಂಬ ಮನನೊಂದು ಮಾತಾಡ್ತಾ ಇದ್ದೀನಿ. ಅವ್ರು ಏನು ಕೇಳ್ತಾ ಇದ್ದಾರೆ? ಜ್ಯೋತಿ ಸಂಜೀವಿನಿ. ಜ್ಯೋತಿ ಸಂಜೀವಿನಿ ಅಂದ್ರೇನು? ಒಂದು ಆರೋಗ್ಯದ ಬಗ್ಗೆ ಒಂದು ಕಾಳಜಿ. ಆ ಒಂದು ಕುಟುಂಬಕ್ಕೆ ಅವ್ನಿಗೇನಾರ ನನಗೆ ತೊಂದರೆ ಆಯಿತು ಅಂತ ಅಂದರೆ ಆ ಆರೋಗ್ಯದ ಬಗ್ಗೆ ಹದಿಮೂರು ಹದಿನಾಲ್ಕು ವರ್ಷ ಆದರೂ ಅವ್ರನ್ನ ನಾವು ಸರ್ಕಾರಕ್ಕೆ ಇನ್ನೂ ನಾವು ಅವ್ರನ್ನ ಸರ್ಕಾರಿ ನೌಕರರಾಗಿ ನಾವು ಇನ್ನೂ ಗುರುತುಪಡಿಸ್ಕೊಂಡಿಲ್ಲ. ನಮ್ಮಲ್ಲೇ ಹದಿನಾಲ್ಕು ಹದಿನೈದು ವರ್ಷದಿಂದ ಸ್ಯಾನಿಟೈಸರ್ ಆಗಿ ಕೆಲಸ ಮಾಡ್ತಿದ್ದಾರೆ, ಮತ್ತು ವಾಟರ್ ಮ್ಯಾನ್ಗಳು ಇರ್ತಾರೆ, ಮತ್ತು ಈ ಪಾರ್ಕು ಮತ್ತು ಇಲ್ಲಿ ಸ್ವೀಪರ್ಸ್ ಕೆಲಸ ಮಾಡ್ತಾರೆ ಅಂಥವ್ರನ್ನ ಹದಿಮೂರು ಹದಿನಾಲ್ಕು ವರ್ಷ ಆದರೂ ನಾವು ಇನ್ನೂ ಅವ್ರನ್ನ ನಾವು ಸರ್ಕಾರಿ ನೌಕರರಾಗಿ ನಾವು ಇನ್ನೂ ಅವ್ರನ್ನ ಗುರುತಿಸ್ಕೊಂಡಿಲ್ಲ. ಅವ್ರ ನೋವನ್ನ ನಾವು ದಿನನಿತ್ಯ ನೋಡ್ತಾ ಇದ್ದೀವಿ. ಅವ್ರ ನೋವಿಗೆ ಸ್ಪಂದನೆ ಕೊಡ್ತಾ ಇಲ್ಲ. ಈ ನೋವಿಗೆ ಸ್ಪಂದನೆ ಇದು ದ ರಾಜ್ಯದಲ್ಲಿ ದಯವಿಟ್ಟು ಈ ಚಳಿವೇಶನದ ಅಧಿವೇಶನದಲ್ಲಿ ನಮ್ಮ ತಾಲೂಕಿನ ಹಸಿರು ನಕ್ಷತ್ರರಾದ ದರ್ಶನ್ ಪುಟ್ಟಣ್ಣಯ್ಯವರು ಈ ಬಡವರ ಹಾಗೂ ಪೌರ ಕಾರ್ಮಿಕರ ಕಷ್ಟಕ್ಕೆ ಸ್ಪಂದಿಸಿ ಸೆಕ್ಷನ್ನಲ್ಲಿ ಇದನ್ನ ದನಿ ಎತ್ತಿ ಮಾತಾಡಲೇಬೇಕು ಅಂತ ನಮ್ಮ ಪಾಂಡವಪುರ ಪುರಸಭೆಯ ಪರವಾಗಿ ಹಾಗೂ ನಮ್ಮ ಅಧ್ಯಕ್ಷರು ಜ್ಯೋತಿ ವೈ ಬಾಬು ಅವರ ಪರವಾಗಿ, ನಮ್ಮ ಉಪಾಧ್ಯಕ್ಷರಾದಂಥ ಅಶೋಕಣ್ಣ ಹಾಗೂ ಎಲ್ಲ ಪೌರ ಕಾರ್ಮಿಕರ ಪರವಾಗಿ, ಎಲ್ಲ ಸದಸ್ಯರ ಪರವಾಗಿ ನಾನು ಕೈ ಮುಗಿದು ಕೇಳ್ಕೊ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಪೌರ ಕಾರ್ಮಿಕರಿಗೆ ಅವರು ಮೂಲಭೂತ ಸೌಕರ್ಯಗಳನ್ನ ದೊರಕಿಸ್ಕೊಡಿ. ಮತ್ತು ಅವ್ರು ಇಟ್ಟಿರೋ ಅಂಥ ಬೇಡಿಕೆಗಳು, ಆ ಬೇಡಿಕೆಗಳು ಏನು? K G I D card, ಮತ್ತು ಮತ್ತೆ ಈ ಸ್ಯಾನಿಟೈಸರು, ಬಾಲ ಚಾಲಕರು, ಈ ಗಾರ್ಡನಲ್ಲಿ ಕೆಲಸ ಮಾಡೋರು, ಸ್ಯಾನಿಟೈಸರು, ಈ ಯು ಯು ಜಿ ಡಿ ಕೆಲಸ ಮಾಡೋರು, ಅವ್ರನ್ನೆಲ್ಲ ತಗೊಳ್ಳಿ. ಹದಿನಾಲ್ಕು ವರ್ಷ, ಹದಿನೈದು ವರ್ಷ, ಹದಿಮೂರು ವರ್ಷ ಆಗಿರೋ ಅಂಥ ನಮ್ಮ ಪುರಸಭೆಲೇ ಇದ್ದಾರೆ ವಾಟ್ರು ವಾಟರ್ ಮ್ಯಾನ್ ಆಗಿ ಕೆಲಸ ಮಾಡೋ ಅಂಥವ್ರು ಇದ್ದಾರೆ. ಅವರನ್ನ ದಯವಿಟ್ಟು ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದೀವಿ, ಅವರಿಗೆಲ್ಲ ಸರ್ಕಾರಿ ನೌಕರರಾಗಿ ತಗೊಳ್ಳಿ ಅಂತ ನಿಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇದೇನಾರ ಸರ್ಕಾರ ನಿರ್ಲಕ್ಷ್ಯ ಮಾಡಿದ್ದೆ ಆದರೆ ನಾವು ಪೌರ ಕಾರ್ಮಿಕರ ಜೊತೆ ನಿಂತು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ಬೀದಿಗಿಳಿದು ಅವ್ರ ಪರವಾಗಿ ಧರಣಿ ಉಪವಾಸ ಸತ್ಯಾಗ್ರಹನೂ ಮಾಡ್ತೀವಿ. ದಯವಿಟ್ಟು ಸ ಮಾನ್ಯ ಸ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ಕೈ ಮುಗಿದು ಕೇಳ್ಕೊತಾ ಇದ್ದೀವಿ ರೀ, ನೀವು ಬಡವರ ಪರ ಅನ್ನೋದೇ ಆದರೆ ಈ ಬೇಡಿಕೆಗಳನ್ನ ಈಡೇರಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.